ಪೊಲೀಸ್ ಠಾಣೆಯಲ್ಲಿ ಪ್ರತಿ ವರ್ಷ ಆತಿಥ್ಯ ಸ್ವೀಕರಿಸಿ ಬಾಂಧವ್ಯ ಬೆಳೆಸುವ ಹುದಿಕೇರಿ ಅಜ್ಜಪ್ಪ ತೆರೆ. ಪ್ರತಿ ವರ್ಷ ಹುದಿಕೇರಿಯಲ್ಲಿ ಕಲಾಟಂಡ ಪೊನ್ನಪ್ಪ ಅಜ್ಜಪ್ಪ ತೆರೆ ಕೊಡ ಹೊಸ ವರ್ಷ ಎಡಮಾರ ಒಂದರಂದು ಅಂದರೆ ಏಪ್ರಿಲ್ ಹದಿನಾಲ್ಕರಂದು ನಡೆಯುತ್ತೆ. ತಲಾ ತಲಾಂತರದಿಂದ ಬಯವಂಡ ಕುಟುಂಬಸ್ಥರು ಈ ತೆರೆಯನ್ನ ನಡೆಸ್ತಾ ಇದ್ದಾರೆ. ಆದರೆ ಕಳೆದ ಐದು ವರ್ಷದಿಂದ ಸಮಿತಿ ಒಂದನ್ನು ರಚಿಸಿ ದಡ್ಡೇರ ಕುಟುಂಬಸ್ಥರ ತಕ್ಕ ಮುಖ್ಯಸ್ಥಿಕೆಯಲ್ಲಿ ಅಜ್ಜಪ್ಪ ದೇವಸ್ಥಾನ ಸೇವಾ ಸಮಿತಿ ಆಶ್ರಯದಲ್ಲಿ ತೆರೆ ನಡೀತಾ ಇದೆ. ಹುದಿಕೇರಿಯ ಜನತಾ ಪ್ರೌಢಶಾಲೆ ಹಿಂಭಾಗದ ಮೈದಾನದಲ್ಲಿ ಸಮೀಪ ಅಜ್ಜಪ್ಪನ ದೇವಾಲಯವಿದೆ. ಅಸಂಖ್ಯ ಭಕ್ತಾದಿಗಳು ಇಲ್ಲಿ ಸೇರ್ಪಡೆಗೊಳ್ತಾರೆ. ಆದರೆ ವಿಶೇಷ ಅಜ್ಜಪ್ಪ ತೆರೆ ಬೆಳಿಗ್ಗೆ ಇಲ್ಲಿನ ಪೊಲೀಸ್ ಠಾಣೆಗೆ ತೆರಳಿ ಆತಿಥ್ಯವನ್ನ ಸ್ವೀಕರಿಸುತ್ತೆ. ಅಜ್ಜಪ್ಪ ತೆರೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದಾಗ ಕಾಲು ತೊಳೆದು ಬರ ಮಾಡಿಕೊಳ್ಳಲಾಗುತ್ತೆ. ಹಾಗೆ ಅಜ್ಜಪ್ಪ ತೆರೆ ತಂದ ಫಲಹಾರವನ್ನ ಮತ್ತು ಪೊಲೀಸ್ ಠಾಣೆಯಲ್ಲಿ ನೀಡುವ ಫಲಹಾರವನ್ನು ಒಟ್ಟಿಗೆ ಪೊಲೀಸರೊಂದಿಗೆ ಸೇವಿಸುವುದು ವಾಡಿಕೆ. ಈ ಬಾರಿಯೂ ಕೂಡ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಅಜ್ಜಪ್ಪ ತೆರೆ ಆತಿಥ್ಯವನ್ನ ಸ್ವೀಕರಿಸಿದೆ. ಇನ್ನು ಹಿನ್ನೆಲೆಯನ್ನು ನೋಡೋದಾದ್ರೆ, ಬ್ರಿಟಿಷರ ಅವಧಿಯಲ್ಲಿ ಅಜ್ಜಪ್ಪ ತೆರೆ ಕಟ್ಟುವವನ್ನು ಕ್ಷುಲ್ಲಕ ಕಾರಣಕ್ಕಾಗಿ ಪೊಲೀಸರು ಬಂಧಿಸಿ ಲಾಕಪ್ಪಿನಲ್ಲಿ ಹಾಕಿದಾಗ ತನಗೆ ಅಜ್ಜಪ್ಪ ತೆರೆ ಕಟ್ಟಬೇಕು, ನನ್ನನ್ನು ಬಿಡಿ ಎಂದು ಅಂಗಲಾಚಿದಾಗ ಪೊಲೀಸರು ಬಿಡದಿದ್ದಾಗ ಮರುದಿನ ಠಾಣೆಯಲ್ಲಿ ಅಜ್ಜಪ್ಪ ತೆರೆ ಬಂದು ಬಾಗಿಲ ಬೀಗವನ್ನು ತೆಗೆದುಕೊಂಡು ಮೈದಾನದ ಸಮೀಪದ ತನ್ನ ಸ್ಥಾನದಲ್ಲಿ ಕುಣಿಯಲು ಆರಂಭಿಸಿದಾಗ ಪೊಲೀಸರು ಅಲ್ಲಿಗೆ ತೆರಳಿ ತಾವು ಮಾಡಿದ ತಪ್ಪಿಗೆ ಕ್ಷಮೆಯಾಚಿಸಿ ಪ್ರತಿ ವರ್ಷ ತಮ್ಮ ತಮ್ಮ ಸ್ಥಾನಕ್ಕೆ ಬಂದು ಆತಿಥಿಯನ್ನು ಸ್ವೀಕರಿಸುವಂತೆ ಅಜ್ಜಪ್ಪ ತೆರೆಯಲ್ಲಿ ಕೇಳಿಕೊಂಡಾಗ ಪ್ರತಿ ವರ್ಷ ತಮ್ಮ ಅರಮನೆಗೆ ನಾನು ಭೇಟಿ ನೀಡ್ತೇನೆ ಅಂತ ಮಾತು ಕೊಟ್ಟಂತೆ ವಾಡಿಕೆಯಂತೆ ಪ್ರತಿ ವರ್ಷ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಆತಿಥ್ಯವನ್ನು ಸ್ವೀಕರಿಸಿ ತನ್ನ ಸ್ಥಾನಕ್ಕೆ ಸೇರುತ್ತೆ. ಮೊನ್ನೆ ಏಪ್ರಿಲ್ ಹದಿನಾಲ್ಕರಂದು ಕೂಡ ಅಜ್ಜಪ್ಪ ತೆರೆ ಜರುಗಿ ಹಲವು ಭಕ್ತಾದಿಗಳು ಈ ಒಂದು ಅಜ್ಜಪ್ಪ ತೆರೆಗೆ ಸಾಕ್ಷಿಯಾದರು.